ಅಯ್ಯ ಬಾರ ಗೀತಾ, ನೋಡಲ್ಲ ಆಕಳುಗಳು ನಮ್ ಬಿಟ್ಟು ದೂರ ಹೋಗ್ಯಾವ. ಬಾ ಬಾ. ಹ್ಮ್ ಹ್ಮ್ ನಡಿ ನಡಿ. ಏ ಹೊರೆ ಹೊರೆ ಹೊರೆ, ನಿಂದಿರ್ ನಿಂದಿರ. ಅಯ್ಯಯ್ಯವ್ವ, ನಿಂದಿರ್ ನಿಂದಿರ್ ಅಂದ್ರೆ ಅವೇ ನಿಂದಿರ್ತಾವು. ಬಾ ಬಡ ಬಡ ಹೋಗುನಂತ. ಹ್ಮ್ ಹ್ಮ್ ನಡಿ ನಡಿ. ಅಯ್ಯ ಗೀತಾ, ಏ ನಿನ್ನ ಕೈಯಾಗ ನೀರಿನ ಬಾಟ್ಲಿ, ತಲಿ ಮ್ಯಾಗ ಬುತ್ತಿ ವಜ್ಜಾಗಕತ್ತಾವ ಕಾಣ್ತದ. ಕೊಡು ಇಲ್ಲಿ, ನಾ ಒಂದು ಹಿಡಿ ಹಿಡ್ಕೋತೀನಿ ಕೊಡು. ಆಹಾಹಾ, ಇಟ್ಟತನ ನೀರಿನ ಬಾಟ್ಲಿ ತುಂಬಿದ್ದಿತ್ತು, ಬುತ್ತಿನೂ ಇತ್ತು. ಒಂದು ಈಟ್ ಹಿಡ್ಕೋತೀನಿ ಕೊಡು ಅಂದಿಲ್ಲ, ಈಗೆಲ್ಲ ಖಾಲಿ ಮಾಡ್ಕೊಂಡು ಹೊಂಟೇವಿ, ಈಗ ಕೊಡು ಅಂತ. ಹ್ಮ್ ಬಾರಿ ಅದಾಳಿಕಿ. ಏ ಬ್ಯಾಡಾಳ, ಏ ಈಗೇನೆಲ್ಲ ಖಾಲಿ ಆಗ್ಯಾವ, ನಾ ತೊಗೊಂಡ್ ಬರ್ತೀನಂತ. ಬ್ಯಾಡ ನಡಿ. ಇಟ್ಟತನೇ ನಾನೇ ಹಿಡ್ಕೊಂಡಿನಿ, ಏ ನನಗೇನು ವಜ್ಜಾಗಿಲ್ಲ, ಇರ್ಲಿ ಬಿಡು, ನಡಿ ನಡಿ. ಅಯ್ಯಯ್ಯವ, ಅದಕ್ಕೆ ಹೇಳತ್ತೀನಿ, ಇಟ್ಟತನೇ ನೀನೇ ಹಿಡ್ಕೊಂಡಿ, ಅದಕ್ಕೆ ಈಗ ಒಂದಿಟ್ ನಾ ಹಿಡ್ಕೋತೀನಿ. ಏ ಕೊಡು ಕೊಡು. ಅಯ್ಯ ಇರ್ಲಿ ಬಿಡ ಅಯ್ಯವ್ವ. ಏ ದನಗಳು ಮುಂದೆ ಹೊಂಟಾವು, ನಡಿ ಅಯ್ಯವ್ವ ನಡಿ ಹೋಗುಮ. ಹ್ಮ್ ನೋಡ ಕವಿತಕ್ಕ, ಏ ಈ ಹೊಲ್ದಾಗ ಎಷ್ಟು ಚಂದ ಐತಿ, ಈ ಹೊಲ್ದಾಗ ಯಾರು ಏನೂ ಬಿತ್ತದಂಗಿಲ್ಲ ನೋಡ, ಅದಕ್ಕ ಹುಲ್ ನೋಡ ಎಷ್ಟು ಚಂದ ಐತಿ. ಏ ಇಲ್ಲೇ ಬರ್ಬೇಕು ನೋಡ ಆಕಳುಗಳು ತಗೊಂಡ್ ಮೈಸಾಕ. ಹೂ ನೋಡ ಗೀತಾ, ಚಂದ ಐತಿ ನೋಡು ಹುಲ್ಲ. ಏ ಇಲ್ಲೇ ಬರ್ಬೇಕು, ಇಲ್ಲೇ ಬಂದ್ರ ಆಕಳುಗಳನ್ನ ಚಂದಾಗ ಮೈತಾವು. ಗೀತಾ, ಏ ಹೆಂಗಾದ್ರೂ ಆಕಳುಗಳು ಮೈದಾವು, ಅವಕ್ಕೂ ನೀರೇಶಾಗಿರ್ತೈತಿ. ಇಲ್ಲೇ ಹೆಂಗಾದ್ರೂ ಕೆರೆ ಐತಲ್ಲ, ಇಲ್ಲೇ ಕೆರೆಗೆ ಹೋಗಿ ಅವಕ್ಕೆ ನೀರು ಕುಡಿಸಿ ಅಲ್ಲೇ ಅವಕ್ಕೂ ಒಂದಿಟ್ಟು ಮೈ ತೊಳ್ಕೊಂಡು ಹೋಗುಮು. ಆಯ್ತಾಯ್ತು. ಅವಕ್ರ ಮೈ ತೊಳ್ಯಾಕ ಒಂದಿಟ್ಟು ಸಾಬೂನ್ ಪುಡಿ ಅದು ತಂದಿ ಇಲ್ಲ ನೀನು? ಅಯ್ಯಯ್ಯವ್ವ, ಮೈಸಾಕ ಈ ಕಡೆ ಬಂದಿನಂದದು ಗೊತ್ತಿತ್ತಲ್ಲ, ಹೆಂಗಾದ್ರೂ ಕೆರೆ ಎಲ್ಲೇ ಐತಿ, ಆ ಹೋಲಿ ಬಿಡ್ಲಿ ಅಂತ ಹೇಳಿ ಒಂದಿಟ್ಟು ಹಾಳೆ ಕಟ್ಕೊಂಡ್ ಬಂದೀನಿ. ನಡಿ ನಡಿ, ನಿನ್ಗೊಂದಿಟ್ಟು ಕೊಡ್ತೀನಿ, ಅದ್ರೊಳಗೆ ಮೈ ತೊಳಿನಂತ. ಹ್ಮ್ ಆಯ್ತು ನಡಿ ನಡಿ. ಗೀತಾ, ಸ್ವಚ್ಛಗ ತೊಳಿ, ಪಾಪ ಆಕಳ ಮೈ ತೊಳೆದು ಎಷ್ಟು ವರ್ಷ ಆಯ್ತೇನು, ಸ್ವಚ್ಛಗ ತೊಳಿ. ಅಯ್ಯಯ್ಯವ್ವ, ನಾ ವಾರಕ್ಕೊಮ್ಮೆ ತೊಳಿತೀನಿ, ವರ್ಷಗಟ್ಲೆ ನಿನ್ನಂಗೆ ಬಿಡಲ್ಲ ಯವ್ವ ನಾನು. ನಾನು ವಾರಕ್ಕೊಮ್ಮೆ ತೊಳಿತೀನಿ, ಸುಮ್ಮಂದೆ ನಿನಗೆ, ಸ್ವಚ್ಛಗ ತೊಳಿ. ಹ್ಮ್ ಆಯ್ತು. ಏ ಕವಿತಾ, ಹಾಳ್ಯಾಗ ಕಟ್ಕೊಂಡು ಸಾಬೂನ್ ಪುಡಿ ತಂದಿದ್ದೆಲ್ಲ, ಏ ಒಂದು ಸ್ವಲ್ಪ ಕೊಡ. ಹಾಂ ಕೊಡ್ತೀನಿ ತಡಿ. ಅಯ್ಯಯ್ಯ, ಏ ಇಲ್ಲೇ ಸೀರೆ ಸೆರಗ್ನ ಕಟ್ಕೊಂಡ್ ಬಂದಿದ್ದೆ ಅಲ್ಲ, ಏ ಎಲ್ಲಿ ಹೋಯ್ತು ಇದೊಂದು? ಅಲ್ಲ ಇಲ್ಲೇ ಕಟ್ಕೊಂಡ್ ಬಂದಿದ್ದೆ ನಾನು, ಬರಾಗ ಎಲ್ಲಾರ ಬಿತ್ತ ಏನು ಮಾಡ್ತೆ? ಅಯ್ಯ ಅಯ್ಯ, ನನ್ನ ತಲೆಯ ಬುದ್ಧಿನೇ ಇಲ್ಲ ನೋಡೆ, ಸಾಬೂನ್ ಪುಡಿ ಕಟ್ಟಿ ಅಲ್ಲೇ ಕಟ್ಟಿ ಮ್ಯಾಗಿಟ್ಟು ಬಂದಿನಿ ನೋಡು. ಅಯ್ಯ ಕವಿತಾ, ಎಷ್ಟೊತ್ತು ಮಾಡ್ತಿ, ಒಂದಿಟ್ಟು ಜಲ್ದಿ ಕೊಡು. ಏ ಮತ್ತೆ ಮನೆಗೆ ಹೋಗಕ್ ತಡ ಆಕೈತಿ. ಆ ಹಾಂ ಗೀತಾ, ಮರೆತು ಅಲ್ಲೇ ಮನ್ಯಾಗ ಕಟ್ಟಿ ಮ್ಯಾಗ ಇಟ್ಟು ಬಂದೀನಿ, ಏ ಅಲ್ಲೇ ಬಿಟ್ಟು ಬಂದೀನಿ ಅವ, ಏ ನೆನಪೇ ಆಗಿಲ್ಲ. ಇವತ್ತೊಂದಿನ ಹಂಗ ತೊಳಿ, ಮತ್ತೆ ನಾಳೆ ಬರ್ತೇವಲ್ಲ ಅವಾಗ ನೋಡೋಣಂತ. ಏನ ಸಾಬೂನ್ ಪುಡಿ ಮರೆತು ಬಂದಿಯಾ? ಏ ಅವ್ವ, ಎಂತ ಕೆಲಸ ಮಾಡಿದೆ ಯವ್ವ, ಅಟ್ಟು ಗೊತ್ತಾಗೋದಿಲ್ಲ ನಿನಗೆ? ಅಯ್ಯ ನೀ ಏನ ಯವ್ವ, ಏ ಏನೋ ಒಂದಿಟ್ಟು ಸಾಬೂನ್ ಪುಡಿ ಮರೆತು ಬಂದೀನಿ, ಅದಕ್ಕೆ ಯಾಕೆ ಹಂಗೆ ಮಾತಾಡಕತ್ತಿ ನೀನು? ಏ ಏನೋ ದೊಡ್ಡ ತಪ್ಪು ಮಾಡಿದವ್ರ ಮಾತಾಡಕತ್ತಿಯಲ್ಲ. ಹ್ಞೂ ಮತ್ತೆ ಅದೇನೋ ಅಂತಾರಲ್ಲ, ಮದುಮಗಳು ಬಿಟ್ಟು ಮದುವೆಗೆ ಹೋದ್ರಂತ, ಹಂಗಾಯ್ತು ನೋಡ. ಏ ಸಾಬೂನ್ ಪುಡಿ ಬಿಟ್ಟು ಪಾಪ ಆಕಳ ಮೈ ತೊಳ್ಯಾಕ ಬಂದಿಯಲ್ಲ, ಅಟ್ಟು ತಿಳಿದಿಲ್ಲ ನಿನಗ? ಪಾಪ ಅವಕ್ರ ಮೈ ತೊಳೆದು ಎಂದಾಗಿತ್ತು ಏನಾಗಿತ್ತು? ಏ ಸ್ವಚ್ಛಗೆ ಇವತ್ತರ ತೊಳಿಬೇಕಂದ್ರೆ ನೀ ಏನವ ನೀನ ಸಾಬೂನ್ ಪುಡಿನೇ ತಂದಿಲ್ಲಲ್ಲ, ಏ ಇಂಥ ಕೆಲಸ ಮಾಡಬಾರ್ದಿತ್ತವ ನೀನು. ಬಾರಿ ಅದಿಯಲ್ಲ ನೀನು, ನೀ ತರ್ಬೇಕಿಲ್ಲ ಮತ್ತೆ ನಿನ್ನ ಆಕಳ ಮೈ ತೊಳ್ಯಾಕ? ಆ ನಾ ಏನ್ ಇವತ್ತು ಆಕಳ ಮೈ ತೊಳ್ಯಾಕ ಬರತ್ತಿದಿಲ್ಲ, ನೀನೇ ಅಲ್ಲ ಸಾಬೂನ್ ಪುಡಿ ತಂದಿನಿ, ನಿನಗೊಂದಿಟ್ಟು ಕೊಡ್ತೀನಿ ಬಾ ಅಂದಕ್ಕಿ, ಅದಕ್ಕೆ ಬಂದಿ ನಾನು. ಏ ಇಲ್ಲಿ ಬರೋಣ, ನೀ ಏನಾರ ಹೇಳಿದ್ರೆ?
ಅಯ್ಯಯ್ಯ ಛೀ ಹೋಗೋ ಮರೆ, ಏನೋ ಒಂದಿಟ್ಟು ಸಾಬೂನ್ ಪುಡಿ ಮರೆತು ಬಂದಿದ್ದಕ್ಕೆ ಎಷ್ಟು ದೊಡ್ಡ ಮಾತಾಡಕತ್ತಾಳ ನೋಡಿಕಿ. ಏನೋ ಒಂದು ದೊಡ್ಡ ತಪ್ಪು ಮಾಡಿದವ್ರಂಗೆ ಮಾತಾಡಕತ್ತಾಳ. ಏನೋ ಐಕಿ ಏನಾಗಿತ್ತ ಏನು ನಿಂದ? ಹಾ ಮತ್ ಮತ್ತೆ ಈಗ ನೀ ಬಿಟ್ಟು ಬಂದಿಯಲ್ಲ ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿ. ಅದ ನಾ ಏನಾರ ಬಿಟ್ಟು ಬಂದಿದ್ದೆ ಅಂದ್ರೆ ಹರದ್ ಹನ್ನೆರಡು ಮಾಡ್ತಿದ್ ನನ್ನ. ಅಯ್ಯ ನಿನ್ನ ಹೆಣ ಎತ್ಲಿ, ಮಾತಾಡಂದ್ರ ಮೂರ್ ಮಣ ಮಾತಾಡ್ತಿ, ನಿನಗೇನು ಬಂದೈತೆ? ನಿನ್ನ ಜವಾಬ್ದಾರಿ ಅನ್ನೋದ ಗೊತ್ತಿಲ್ಲ. ಅಲ್ಲ, ಕೆರೆಗೆ ಆಕಳ ಮೈ ತೊಳ್ಯಾಕ್ ಬಂದೇವ ಅಂದ್ರೆ ಸಾಬೂನ್ ಪುಡಿ ತರೋದು ಗೊತ್ತಾಗೋದಿಲ್ಲ ನಿನಗ? ಬುದ್ಧಿಯಲ್ಲಿ ಇಟ್ಟಿರ್ತಿ, ಕತ್ತಿಗಿತ್ತಿ ಕಾಯಕ್ ಹೋಗಿರ್ತೇನೆ? ಹಾ, ಯಾಕ ಅವಾಗಿತ್ತವ ಬಾಯಿ ಬಾಳ್ ಉದ್ದ ಬಿಡಾತಿಯಲ್ಲ, ಯಾಕ ಹೆಂಗೈತಿ ಮೈಯಾಗ? ಅಯ್ಯಯ್ಯ ಬರೇ ತಪ್ಪು ತಿಳ್ಕೊತಿ ನೋಡವ ನೀಯರೇ. ಏ ನಾ ನಿನಗೆ ಹಿಂಗೆಲ್ಲ ಅಂತೀನೇನ? ಏ ಒಂದ್ ವೇಳೆ ನಾ ನಿನಗೆ ಹಿಂಗೇನಾರ ಅಂದ್ರ ಬದುಕಿನೇನ್ ನಾನು? ಏ ನಾ ಎದಕ್ ನಿನಗೆ ಅನ್ನಕ್ ಹೋಲಿ? ಏ ಒಂದ್ ವೇಳೆ ನಾ ಏನಾರ ಸಾಬೂನ್ ಪುಡಿ ಬಿಟ್ಟು ಬಂದಿದ್ರೆ ನೀ ಹಿಂಗ ಅಂತಿದ್ದಿ ಅಂತ ಹೇಳಿ ನೆನಪಿಸ್ಕೊಳಕತ್ತಿದ್ದೆ. ಹ್ಮ್ ಹ್ಮ್ ಹಂಗೇನ? ಹ್ಮ್ ಹ್ಮ್ ಹಂಗ. ಏ ನಾ ನಿನಗೇನಾರ ಅನ್ನಕಾಕೈತೇನ? ಅದು ನಿನಗ ನಿನಗ ಅನ್ನಕಾಕೈತೆ ನಾನು? ಏ ನಿನಗ ಹಂಗೇನಾರ ಅನ್ನಕ ನನಗೆಲ್ಲಿ ಧೈರ್ಯ ಐತೆ ಯವ್ವ? ಆಟಕ್ಕೂ ನಾ ನಿನಗೇನಾರ ಮಾತಾಡಿದ್ರೆ ಅಂದ್ರ ನಾನು ಉಳಿಸಿ ನೀನು? ಹ್ಮ್ ಹ್ಮ್ ಅಂಜಿಕೆ ಇರ್ಲಿ ಮತ್ತೆ ನಿನಗ. ಏ ಸಾಬೂನ್ ಪುಡಿ ಇರ್ಲಿಲ್ಲ ಅಂದ್ರೆ ಏನಾಯ್ತು? ಸ್ವಚ್ಛನು ನೀರ್ ಅದಾವ, ನೀರ್ ಹಾಕಿ ತೊಳೆದ್ ಬಿಡುನು, ಮತ್ತೇನ್ ಮಾಡೋದು? ಹ್ಮ್ ಹ್ಮ್ ಈಗ ನೀ ಬಿಟ್ಟು ಬಂದಿಯಲ್ಲ, ಈಗ ಹೆಂಗಾರ ತೊಳೆದ್ರೂ ನಡೀತದ. ಅದೇ ನಾ ಏನಾರ ಬಿಟ್ಟು ಬಂದಿದ್ದೆ ಅಂದ್ರೆ ಬ್ಯಾರೆನೇ ಆಕಿತ್ತ. ಅಲ್ಲ ಹಡಿಬಿಟ್ಟಿ, ಇನ್ನ ಅದೇ ಹಿಡ್ಕೊಂಡ್ ಕೂತಿಯಲ್ಲ. ಏ ಹಂಗೇನಿಲ್ಲ ಕವಿತಾ, ಒಂದ್ ವೇಳೆ ನಾ ಏನಾರ ತಂದಿದ್ದೆ ಅಂದ್ರೆ ಹಿಂಗಾಕಿತ್ತಂತ ಹೇಳಿದೆ ಅಷ್ಟೇ. ಹಡಿಬಿಟ್ಟಿ ಇವತ್ತು ತಾ ಸಾಬೂನ್ ಪುಡಿ ತಂದಿಲ್ಲ, ಅದಕ್ಕೆ ಹೆಂಗಾರ ಮೈ ತೊಳೆದ್ರೂ ನಡೀತದ ಅಂತ ಹೇಳ್ತಾಳ. ಅದೇ ನಾ ಏನಾರ ತಂದಿಲ್ಲ ಅಂದ್ರೆ ಮುಗಿದು ಹೋಯ್ತೆ. ಹಾ ಇಲ್ಲೇ ಬಿಡ್ತಿದ್ದಿಲ್ಲ ಅದನ್ನ. ನಮ್ಮ ಅತ್ತಿ ತನ ಒಯ್ದ ನಮ್ಮ ಅತ್ತಿ ಮುಂದೆ ಹೇಳಿ ನನ್ನಿಟ್ಟು ಉಗುಸಿ ಅಲ್ಲಾರ ಮುಗಿತಾ, ಅಲ್ಲಿನೂ ಇಲ್ಲ. ಮತ್ತೆ ನಾ ಮಾವನ ತನ ಒಯ್ದ ಅವ್ರ ಕಡೆ ಇಟ್ಟು ಮಂಗಳಾರತಿ ಮಾಡಿಸಿ ಊರ್ ತುಂಬ ಡಂಗ್ರ ಸಾರ್ತಿದ್ಲು. ಏನ್ ಹೆಂಗಿತ ಏನ ಗುಣಗುಣ ಅನ್ನತಿಯಲ್ಲ ಏನ? ಅಯ್ಯಯ್ಯ ನಿನಗೇನ್ ಅನ್ಲಿ ನಾನು? ಏನಿಲ್ಲ, ನೀರ ಸ್ವಚ್ಛದವಲ್ಲ, ಸಾಬೂನ್ ಪುಡಿ ಇರ್ಲಿಲ್ಲ ಅಂದ್ರು ಆಕಳ ಮೈ ಸ್ವಚ್ಛ ಹಾಕಕತ್ತೈತಿ ನೋಡಂತೇಳಿ ನನ್ನ ನಾನು ಮಾತಾಡ್ಕೊಳತ್ತಿದ್ದೆ. ಏ ನಾ ಯಾಕೆ ನಿನಗೇನಾರ ಅನ್ನಕ್ ಹೋಲಿ? ಹೌದಾ? ನಾ ಎಲ್ಲಿ ಸಾಬೂನ್ ಪುಡಿ ತರ್ಲಾರ್ಕ ನನಗ ಏನಾರ ಬೈಯಾಕತ್ತಾಳ ಅಂತ ಮಾಡಿದ್ದೆ. ಹ್ಮ್ ನೀರ್ ಸ್ವಚ್ಛ ಅದಾವ ನೋಡು. ಏ ಸಾಬೂನ್ ಪುಡಿ ಇರ್ಲಿಲ್ಲ ಅಂದ್ರೆ ಆಕಳ ಮೈ ಸ್ವಚ್ಛ ಆಗಾಕತ್ತೈತಿ, ತೊಳಿ ತೊಳಿ. ಲಾ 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 ಲಾ. ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮಿ ತಾಯಿ ನಮ್ ಭೂಮಿ ತಾಯಿ ಬೇಡ ಅನ್ನುತ್ತಾಳೆ ಭೇದ ಭಾವನ. ಹೈ ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮಿ ತಾಯಿ ನಮ್ ಭೂಮಿ ತಾಯಿ ಬೇಡ ಅನ್ನುತ್ತಾಳೆ ಭೇದ ಭಾವನ. ಹೋ ಹೋಯ್. ನಾವು ನೋಡು ಆಕಳ ಮೈ ತೊಳೆದ್ಬಿಟ್ಟು ಹಾಡ ಹಾಡಕ್ಕೆ ಚಾಲೂ ಮಾಡಿ. ತೊಳಿ ತೊಳಿ ಜಲ್ದಿ ಹೋಗುನಂತ, ಮನಿಗೆ ಮತ್ತೆ ಹೋಗಕ್ಕೆ ಲೇಟ್ ಆಕದ, ತೊಳಿ ತೊಳಿ. ಏವ ನಾ ಏನು ಹಾಡ ಹಾಡ್ಕೋತ ತೊಳಾತೀನಿ, ಏ ನೀ ತೊಳಿ ಮೊದ್ಲ, ಬಡ ಬಡ ಹೋಗುನು. ಏ ಬಡ ಬಡ ತೊಳಿಯವ, ನನ್ನನ್ನು ಮನ್ಯಾಗ ಕೆಲಸ ತುಂಬ್ಯಾವು. ಮೊದ್ಲ ನಮ್ಮ ಅತ್ತಿ ನನ್ನ ಹೆಸರಲ್ಲೇ ಹೊಯ್ಕೋತಾಳ, ಇನ್ನೇನಾರ ಲೇಟಾಗಿ ಹೋದೆ ಅಂದ್ರೆ ಮುಗೀತ, ಬೈಕೋತ ನಿಂದಿರ್ತಾಳ ಸುಮ್ಮ ಸುಮ್ಮ. ಎದಕ್ಕೆ ಬೇಕು, ಬಡ ಬಡ ತೊಳಿ ಹೋಗುಮಂತ. ಹ್ಞೂ ಆಯ್ತು ತಡಿ, ಇಲ್ಲೊಂದು ಸ್ವಲ್ಪ ಐತಿ, ಇದೊಂದಿಟ್ಟು ತೊಳೆದು ಬಿಡ್ತೀನಿ, ಹೋಗುಮು.
ಅಂದ್ರು ಏನೋ ಒಂಥರ ಖುಷಿ. ಏ ಹಿಂಗೆ ಎಮ್ಮಿ ತೊಳ್ಯಾಕ ಬರೋದು, ಹೊಲಕ್ಕೆ ಹೋಗೋದು, ಮನ್ಯಾನ ಕೆಲಸ ಮಾಡೋದು ಏನೋ ಒಂಥರ ಖುಷಿ ನೋಡು. ಏ ಆದ್ರೆ ಇಟ್ಟೆಲ್ಲ ಮಾಡ್ತೇವೆ ಅಂದ್ರೆ ಮತ್ತೆ ಮ್ಯಾಗ ಬೈತಾರಲ್ಲ, ಅದಕ್ಕಂತ್ರ ಮೈ ಉರಿದು ಹೋಗ್ಬಿಡ್ತದೆ. ಏ, ಇಟ್ಟೆಲ್ಲ ಮಾಡ್ತಿರ್ತೇವಿ, ಸುಮ್ಮನೆ ಇರೋದಿಲ್ಲ. ಏನಾರ ಒಂದು ಕುಂಟು ನೆಪ ತೆಗೆದು ಸುಮ್ಮ ಬೈಯೋದು. ಗೀತಾ, ನಂದು ಆಯ್ತವ ತೊಳಿದು, ಆ, ನಿಂದು ಆಯ್ತಂದ್ರೆ ನಡಿ ಹೋಗುಮು. ಹೌದಾ, ಆಯ್ತು ನಡಿ ನಡಿ. ಏ ನಂದು ಆಗ್ಯದ, ಆ, ಮನ್ಯಾಗೂ ಕೆಲಸ ತುಂಬ್ಯಾವು, ಬಡ ಬಡ ಹೋಗುಣಂತ ಬಾ, ಬಡ ಬಡ. ಕವಿತಾ, ನಾಳೆ ಜಲ್ದಿ ಬಾ ನೋಡವ ನೀನು. ಏ ಇವತ್ತೇನವ ಬರುದ ಹನ್ನೆರಡಕ್ಕೆ ಬಂದಿ ನೋಡ, ಎಟ್ ಸಂಜೆ ಮಾಡಿ ಹೋಗೋದಾಗಕತೈತಿ. ಜಲ್ದಿ ಬಂದ್ರೆ ಜಲ್ದಿ ಹೋಗೋದಾಕದ. ಆ, ನೀ ನಾಳೆ ಜಲ್ದಿ ಬಾರವ. ಹ್ಮ್ ಹ್ಮ್ ಆಯ್ತು ಗೀತಾ, ಆ, ಜಲ್ದಿ ಬರ್ತೀನಂತೆ. ಏ ನಾ ಏನ್ ದಿನ ಜಲ್ದಿ ಬರಂಗಿಲ್ಲೇನ, ಇವತ್ತ ಒಂದು ಈಗ ತಡ ಆಯ್ತು. ಅದು ತಡ ಹಾಕಿದಿಲ್ಲ, ಏನ್ ಮಾಡೋದ? ಮನೆಗೆ ಮಂದಿ ಬಂದ್ರ ಆ, ಚಾ ಮಾಡ ನಾಷ್ಟ ಮಾಡ ಅಂತ ಹೇಳಿ ಒಂದು ಈಟ್ ಲೇಟ್ ಆಯ್ತು. ನಾಳೆ ಜಲ್ದಿ ಬರ್ತೀನಂತ ತಗೋ. ಏ ಮನಿಗ್ ಮಂದಿ ಬಂದ್ರೆ ಏನಾಯ್ತು, ನಿಮ್ಮ ಮತ್ತೆ ಇದಾಳಲ್ಲ ಮಾಡ್ಕೊಡ್ತಾಳೆ. ಏ, ನೀ ಬಾ ನೋಡವ ಜಲ್ದಿ, ಇಲ್ಲ ಅಂದ್ರೆ ನಾ ಒಬ್ಬೇಕ್ನಿ ಬಂದ್ಬಿಡ್ತೀನಿ. ಏ, ಸುಮ್ಮ ನಿನ್ ಸಲ ಕಾಯ್ಕೋತ ನಿಂದ್ರುದು, ಸಂಜೆ ಮನೆಗೆ ಹೋಗುದು, ಮತ್ತೆ ನಮ್ಮ ಅತ್ತಿ ಕಡೆ ನಾ ಬಯಸ್ಕೊಳ್ಳೋದು ಎದಕ್ ಬೇಕ? ನೀನ್ ಬಿಟ್ಟು ನಾ ಒಬ್ಬೇಕ್ನೆ ಬಂದ್ಬಿಡ್ತೀನಿ ನೋಡ್ ಮತ್ತೆ. ಅಯ್ಯಯ್ಯವ್ವ, ಮತ್ತೆ ಹಂಗೇನಾರ ಮಾಡಿ ಅಯ್ಯವ್ವ ನೀನು ಏ, ಬಿಟ್ಟು ಬರಬೇಡ. ನಾನು ನಿನ್ ಜೋಡಿನೇ ಬರ್ತೀನಿ, ಜಲ್ದಿನೇ ಬರ್ತೀನಿ ತಗೋ. ಏ, ಏನಾರ ಇದ್ದು ಅಂದ್ರೆ ಅಲ್ಲೇ ನಮ್ಮ ಅತ್ತಿಗೆ ಹೇಳಿ ಬರ್ತೀನಿ, ನಿನ್ ಜೋಡನ ಜಲ್ದಿನೇ ಬರ್ತೀನಿ. ಮತ್ತೆ ನಾನು ಎಲ್ಲಾರ ಬಿಟ್ಟು ಬಂದಿಯವ, ನನಗೆ ಒಬ್ಬಾಕಿಗೆ ಬರಾಕ ಒಂಥರ ಆಕೈತಿ. ನಾನ್ರೆ ಈಗ ಹೇಳತ್ತೀನವ, ಆ, ನೀ ಜಲ್ದಿ ಬಂದ್ರೆ ಕರ್ಕೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ನಾ ಒಬ್ಬಾಕಿನೇ ಬರ್ತೀನಿ ನೋಡ. ಇటు ಸಂಜೆ ಹೊಂಟೇವಿ ಈಗ, ಈಗ ಹೋಗಿ ನನ್ನ ಮಂಗಳಾರತಿನೇ ಮಾಡ್ತಾಳ ನಮ್ಮ ಅತ್ತಿ. ಏ, ಇನ್ನ ಎಲ್ಲಿ ಸಂಜೆ ಆಗೈತಿ, ನಡಿ ನಡಿ ಹೋಗುಮಂತೆ. ಆ, ಕೇಳಿದ್ರೆ ಹೇಳಲ್ಲ ನಿಮ್ಮ ಅತ್ತಿಗೆ, ಆಕಳುಗಳು ಮೈ ತೊಳ್ಯಾಕ ಕೆರೆಗೆ ಹೋಗಿದ್ವಿ ಒಂದಿಟ್ಟು ತಡ ಆಯ್ತಂತ ಹೇಳಿ. ಏ, ಇಟ್ಟುನು ಹೇಳಕ್ಕಾಗುದಿಲ್ಲ ನಿನಗ? ಏ, ಏನವ ನೀನ ಒಂದ್ ಈಟ್ ಲೇಟ್ ಆದ್ರೆ ಏಟ್ ಮಾತಾಡ್ತೀಯಲ್ಲ. ಹ್ಮ್ ನೀ ಎಲ್ಲ ಹೇಳ್ತೀಯವ. ಹ್ಮ್ ನಾ ಹೇಳಿದ್ ನಮ್ಮ ಅತ್ತಿ ನಮ್ಮ ತಾಳ ಅಂತ ಮಾಡಿ ಏನ? ಹ್ಮ್ ನಂಬುದಿಲ್ಲ. ಯಾರ ಜೋಡಾರ ಮಾತು ಕಟ್ಕೊಂಡ್ ನಿಂತಾಳ ಅಂತ ಹೇಳಿ ಹೆಂಗ್ ಬೇಕು ಹಂಗ ಮಾತಾಡ್ತಾಳ. ಆ, ನಿನಗೇನು ಗೊತ್ತೈತಿ ನಮ್ಮ ಅತ್ತಿದು? ಹ್ಮ್ ನಿಮ್ಮ ಅತ್ತಿ ಹೆಂಗ್ ನಮ್ಮ ಅತ್ತೆ ಅಲ್ಲವ? ಆಯ್ತಾಯ್ತು, ನಡಿ ನಡಿ. ಏ, ಏನ ಮಾತು ಕಟ್ಕೋತ ನಿಂತ್ರೆ ಏನ ಲೇಟ್ ಆಕೈತ್ ನೋಡು. ಆ, ನಡಿ ನಡಿ. ಹ್ಮ್ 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 ಆಯ್ತು ತಗೋ. ಆ, ನಾಳೆ ಜಲ್ದಿ ಬಾ ನೀನು. ನೋಡಿದ್ರಲ್ಲ ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ.